ನಮಸ್ಕಾರ. ಸರ್ವಾಂಗೀಣ ವಿಕಾಸ ಅಂತ ಹೇಳಿದರೆ ಅದು ಪಂಚಕೋಶಾತ್ಮಕ ವಿಕಾಸ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಮನೋಮಯ ಕೋಶ ಮತ್ತು ಆನಂದಮಯ ಕೋಶ. ಈ 5 ಅಂಶಗಳು ಪ್ರಧಾನ. ಇದರಲ್ಲಿ ಪ್ರಾಣಿಕ ವಿಕಾಸವೂ ಕೂಡ ಅಷ್ಟೇ ಮಹತ್ವವಾಗಿರ್ತಕ್ಕಂಥದ್ದು. ಪ್ರಾಣ ಅಂದ್ರೇನು? ಜೀವ. ಜೀವ ಇರುವಂಥದ್ದು ಯಾವ ಕಾರಣದಿಂದ? ಉಸಿರಾಟದ ಪ್ರಕ್ರಿಯೆಯಿಂದ. ಉಸಿರಾಟ ಅಂದ್ರೇನು? ಅದು ಆಮ್ಲಜನಕ. ಆಮ್ಲಜನಕವನ್ನು ನಾವು ಒಳಗೆ ತೆಗೆದುಕೊಂಡು ಅದರಿಂದ ಶಕ್ತಿ ವರ್ಧನೆಯಾಗಿ ದೇಹಕ್ಕೆ ಪೂರ್ಣ ಕೊಟ್ಟಾಗ ನಮ್ಮ ಜೀವ ಕ್ರಿಯಾಶೀಲವಾಗಿರುತ್ತೆ ಅದರಲ್ಲಿ. ಹಾಗಾಗಿ ನಾವು ಹುಟ್ಟಿನಿಂದ ಸಾಯುವವರೆಗೆ ಈ ಪ್ರಕ್ರಿಯೆ ನಡೆಯುತ್ತೆ. ಉಸಿರಾಟ ನಿಂತರೆ ಜೀವ ಹೊರಟೋಯ್ತು ಅಂತ ಹೇಳ್ತೀವಿ. ಹಾಗಾಗಿ ಉಸಿರಾಟದ ಪ್ರಕ್ರಿಯೆಯಿಂದ ಅವನ ಆಯಸ್ಸು ವರ್ಧನೆಯಾಗಬೇಕು, ದೇಹ ಕ್ರಿಯಾಶೀಲವಾಗಿರಬೇಕು ಅನ್ನೋದಾದಲ್ಲಿ ಅವನ ಉಸಿರಾಟದ ಪ್ರಕ್ರಿಯೆ ಅದು ಅತ್ಯಂತ ಉತ್ತಮವಾಗಿರಬೇಕು. ಉತ್ತಮ ಅಂದರೆ ಏನರ್ಥ ಅಂತಂದರೆ ಅವನು ಹೆಚ್ಚು ಹೆಚ್ಚು ಆಮ್ಲಜನಕವನ್ನು ತೆಗೆದುಕೊಳ್ಬೇಕು. ಹೆಚ್ಚು ಆಮ್ಲಜನಕ ತೆಗೆದುಕೊಳ್ಬೇಕು ಅನ್ನೋದಾದರೆ ಅವನು ಉಸಿರಾಟದ ಪ್ರಕ್ರಿಯೆ ದೀರ್ಘವಾಗಿ ಉಸಿರಾಟವನ್ನು ಆಡಬೇಕು. ದೀರ್ಘವಾಗಿ ಉಸಿರಾಟವನ್ನು ಆಡಬೇಕು. ಅದನ್ನು ನಿಧಾನವಾಗಿ ಉಸಿರನ್ನು ಬಿಡ್ತಾ ಬರಬೇಕು ಪೂರ್ಣ. ಇದರಲ್ಲಿ ದೀರ್ಘವಾಗಿ ಉಸಿರಾಟ ತೆಗೆದುಕೊಳ್ಳೋದ್ರಿಂದ ಲಾಭ ಏನು? ಹೆಚ್ಚು ಗಾಳಿ ನಮ್ಮ ಶ್ವಾಸಕೋಶದ ಒಳಗಡೆ ಹೋಗುತ್ತೆ. ಹೆಚ್ಚು ಗಾಳಿ ಹೋಯಿತು ಅಂತಂದರೆ ಅದರಲ್ಲಿ ಆಮ್ಲಜನಕವೂ ಕೂಡ ಹೆಚ್ಚು ಹೋಗುತ್ತೆ. ಆಗ ಶ್ವಾಸಕೋಶದ ಒಳಗಡೆ ಇರತಕ್ಕಂತಹ ಜೀವಕೋಶಗಳು ಏನಿದೆಯೋ ಎಲ್ಲವೂ ಸಕ್ರಿಯಗೊಳ್ಳುತ್ತೆ. ಹೆಚ್ಚು ಆಮ್ಲಜನಕ ಹೋದಾಗ ಜೀವಕೋಶಗಳು ಹೆಚ್ಚೆಚ್ಚು ಕ್ರಿಯಾಶೀಲವಾಗಿ ಹೆಚ್ಚು ಆಮ್ಲಜನಕವನ್ನು ಗ್ರಹಿಸಿ ಅದು ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ ಪೂರ್ಣ. ನಾವು ಕೇವಲ ಚಿಕ್ಕದಾಗಿ ಉಸಿರಾಟ ಆಡಿದರೆ, ಸ್ವಲ್ಪ ಸ್ವಲ್ಪವೇ ನಾವು ಉಸಿರಾಟ ಆಡಿದ್ದೇ ಆದರೆ ಶ್ವಾಸಕೋಶದ ಮೇಲ್ಭಾಗದಲ್ಲಿರ್ತಕ್ಕಂತಹ ಜೀವಕೋಶಗಳು ಮಾತ್ರ ಅವು ಕ್ರಿಯಾಶೀಲಗೊಳ್ಳುತ್ತೆ. ಅಷ್ಟು ಮಾತ್ರ ಉಸಿರಾಟ ಆಡೋದ್ರಿಂದ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗತ್ತೆ. ಶಕ್ತಿಯ ನಮ್ಮ ದೇಹದ ಕ್ರಿಯೆ, ದೇಹಕ್ಕೂ ಮತ್ತು ಮೆದುಳಿಗೂ ಬೇಕಾಗಿರ್ತಕ್ಕಂಥ ಆಮ್ಲಜನಕದ ಅಂಶ ಕಡಿಮೆಯಾಗಿ ನಮ್ಮ ಕ್ರಿಯಾಶೀಲತ್ವ ಕಡಿಮೆ ಆಗತ್ತೆ, ಜಡತ್ವ ಜಾಸ್ತಿ ಆಗತ್ತೆ. ಹಾಗಾಗಿ ನಮ್ಮ ದೇಹ ಕ್ರಿಯಾಶೀಲವ ಆಗಬೇಕು ಅನ್ನೋದಾದರೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭಾಗ ಪ್ರಾಣಿಕ ವಿಕಾಸ. ಈ ಪ್ರಾಣಿಕ ವಿಕಾಸ ಪ್ರಾರಂಭದಿಂದ ನಾವು ಹೇಗೆ ಮಾಡ್ಬೋದು ಅಂತಂದರೆ, ಇದಕ್ಕೆ ಚಟುವಟಿಕೆಗಳಿದೆ. ನಾವು ಶಿಶುಮಂದಿರದ ಹಂತದಲ್ಲಿ ಮಗು 3ರಿಂದ 5, 6ನೇ ವಯಸ್ಸಿನವರೆಗೆ ನಾವು ಬಂದಾಗ 8ನೇ ವಯಸ್ಸಿನವರೆಗೆ ಅಲ್ಲಿ ಉಸಿರಾಟ ದೀರ್ಘ ಆಡಬೇಕು ಅನ್ನೋದನ್ನು ನೇರವಾಗಿ ಹೇಳೋದ್ರ ಬದಲಾಗಿ ಇದಕ್ಕೆ ಪೂರಕವಾಗಿರ್ತಕ್ಕಂತಹ ಹಾಡುಗಳನ್ನು ನಾವು ರಚನೆ ಮಾಡ್ತೀವಿ. ಹಾಡುಗಳನ್ನು ಮಕ್ಕಳ ಹತ್ರ ಹೇಳಿಸ್ತೀವಿ. ಅದು ಅಭಿನಯ ಗೀತೆ ಇರ್ಬೋದು, ಸರಪಳಿ ಗೀತೆ ಇರ್ಬೋದು, ಬಡ್ ಬಡ್ ಗೀತೆಗಳಿರ್ಬೋದು. ಈ ರೀತಿಯಾಗಿರ್ತಕ್ಕಂಥ ಗೀತೆಗಳು ಅದ್ರ ಸ್ವರವನ್ನು ದೀರ್ಘಕಾಲ ಎಳೆಯುವಂತಹ ರೀತಿಯ ಹಾಡುಗಳನ್ನು ಮಕ್ಕಳಿಗೆ ಹೇಳಿಸೋದ್ರಿಂದ ಮಗು ಸಹಜವಾಗಿ ಆ ಉಸಿರನ್ನ ದೀರ್ಘವಾಗಿ ತೆಗೆದುಕೊಂಡು ಹೋಗುತ್ತೆ. ಅದರಿಂದ ಗೊತ್ತಿಲ್ಲದಂತೆ ಆ ಮಗು ಹೆಚ್ಚು ಉಸಿರನ್ನು ಒಳಗಡೆ ತೆಗೆದುಕೊಳ್ಳುತ್ತೆ. ಹೆಚ್ಚು ಉಸಿರು ಹೊರಗಡೆ ಹೋದಾಗ ಹೆಚ್ಚು ಉಸಿರು ಸಹಜವಾಗಿ ಒಳಗಡೆ ಬರುತ್ತೆ. ಹೆಚ್ಚು ಉಸಿರು ಒಳಗಡೆ ಬಂದ ಕೂಡಲೇ ಹೆಚ್ಚು ಆಮ್ಲಜನಕ ಉತ್ಪತ್ತಿಯಾಗುತ್ತೆ. ಆ ಆಮ್ಲಜನಕದಿಂದ ಅವನ ಮೆದುಳಿನ ಕ್ರಿಯೆ ಮತ್ತು ದೇಹದ ಕ್ರಿಯೆಗಳು ಅದು ಸಕ್ರಿಯಗೊಳ್ಳುತ್ತೆ. ಇದು ನಿರಂತರವಾಗಿ ನಡ್ಕೊಂಡು ಹೋಗಬೇಕು. 8 ವಯಸ್ಸಿನ ನಂತರದಲ್ಲಿ ಮಗುವಿಗೆ ನೇರವಾಗಿ ಪ್ರಾಣಾಯಾಮದ ಪ್ರಕ್ರಿಯೆಗಳನ್ನು ಹೇಳಬೇಕು. ದೀರ್ಘಕಾಲದ ಉಸಿರಾಟವನ್ನು ಮಾಡುವಂಥದ್ದು, ಉಸಿರನ್ನು ಬಿಡತಕ್ಕಂಥದ್ದು, ಒಳಗಡೆ ಹಿಡ್ಕೊಳ್ತಕ್ಕಂಥದ್ದು, ಹೊರಗಡೆ ಬಿಡುವಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ನೇರವಾಗಿ ನಾವು ಯೋಗಾಭ್ಯಾಸದ ಮೂಲಕವಾಗಿ ನಾವು ಮಾಡಿದ್ದೇ ಆದಲ್ಲಿ ಮಗುವಿನ ಅಥವಾ ವ್ಯಕ್ತಿಯ ಒಂದು ಪ್ರಾಣಿಕ ವಿಕಾಸ, ಜೀವದ ಒಂದು ಶಕ್ತಿ ಅದು ಜಾಸ್ತಿ ಆಗುತ್ತೆ. ಅವನ ಶರೀರಕ್ಕೂ ಬಲವೂ ಬರುತ್ತೆ, ಅವನ ಆತ್ಮವಿಶ್ವಾಸವೂ ಜಾಸ್ತಿ ಆಗುತ್ತೆ, ಕ್ರಿಯಾಶೀಲತ್ವಗೊಳ್ಳುತ್ತೆ ಮತ್ತು ದೀರ್ಘಕಾಲ ಅವನ ಆಯಸ್ಸು ಕೂಡ ವರ್ಧನೆ ಆಗುತ್ತೆ. ಹಾಗಾಗಿ ವ್ಯಕ್ತಿಯ ಸರ್ವಾಂಗೀಣ ವಿಕಾಸದಲ್ಲಿ ಪ್ರಾಣಿಕ ವಿಕಾಸದ ಒಂದು ಭಾಗವೂ ಕೂಡ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಪ್ರಾಣಿಕ ವಿಕಾಸಕ್ಕೆ ಪೂರಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ನಾವು ನೀಡಿ ವ್ಯಕ್ತಿಯ ಆಯಸ್ಸನ್ನು, ಕ್ರಿಯಾಶೀಲತ್ವವನ್ನು ವರ್ಧನೆ ಮಾಡುವಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಶಿಕ್ಷಣದ ಒಂದು ಭಾಗವಾಗಿದೆ. ನಮಸ್ತೆ.